ನಮಸ್ಕಾರ ಫ್ರೆಂಡ್ಸ್, ನಾವು ಇವತ್ತು ಮಾಡ್ತಾಯಿದ್ದೀವಿ tomato bath ಐದು ಕೆ ಜಿ. ನೋಡಿ ಅದು ಯಾವ ಥರ ಮಾಡಬೇಕು, ಅದಕ್ಕೆ ಸಾಮಗ್ರಿಗಳನ್ನ. ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ ಏಳರಿಂದ ಎಂಟು, ಮತ್ತು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ ಒಂದು ಹದಿನೈದರಿಂದ ಇಪ್ಪತ್ತು, ಅಜ್ವಾನ್ ತೊಗೊಂಡಿದ್ದೀವಿ ಒಂದು ಮುಷ್ಟಿಯಷ್ಟು, ಮತ್ತು ಲವಂಗ ಹತ್ತರಿಂದ ಹದಿನೈದು, ಏಲಕ್ಕಿ ಒಂದು ಐದಾರು ತೊಗೊಂಡಿದ್ದೀವಿ, ಸ್ಟಾರ್ ಒಂದು ನಾಲ್ಕು ತೊಗೊಂಡಿದ್ದೀವಿ, ಮತ್ತು ತೆಂಗಿನಕಾಯಿ ಒಂದು ತೊಗೊಂಡಿದ್ದೆ ಅರ್ಧ, ಮತ್ತು ಇಲ್ಲಿ ಜಿಂಜರ್ ತೊಗೊಂಡಿದ್ದೀವಿ, ಮತ್ತು ಚಕ್ಕೆ ಒಂದು ಐದರಿಂದ ಆರು ಇಂಚಸ್ಸು. ಇಷ್ಟೆಲ್ಲ ಗರಂ ಮಸಾಲೆ ತೊಗೊಂಡಿದ್ರೆ ಅದೆಲ್ಲ ಹುರ್ಕೋಬೇಕು ಚೆನ್ನಾಗಿ. ನಾವು ಸ್ಟಾರ್ಟಿಂಗೆ ಹುರ್ಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಒಗ್ಗರಣೆಗೆ ನೋಡಿ ನಾವು ಏನು ತೊಗೋಬೇಕಂದ್ರೆ ಕ್ಯಾಪ್ಸಿಕಮ್ ತೊಗೊಂಡಿದ್ದು ನಾಲ್ಕರಿಂದ ಐದು, ಮತ್ತು ಜಿಂಜರ್ ಶುಂಠಿ ತೊಗೊಂಡಿದ್ದು ಕುಟ್ಬಿಟ್ಟು, ಮತ್ತು ಟೊಮಾಟೊ ಒಂದು ಏಳರಿಂದ ಎಂಟು, ಮತ್ತು ಇಲ್ಲಿ ಕಾಜು ತೊಗೊಂಡಿದ್ದೆ ಒಂದು ನೂರು ಗ್ರಾಮು, ಮತ್ತು ಬಟಾಣಿ ಒಂದು ನೂರು ಗ್ರಾಮು. ಅವತ್ತು ಇರಲಿಲ್ಲ, ಕಡಿಮೆ ಸಿಕ್ತು ಮಾರ್ಕೆಟಲ್ಲಿ, ಇನ್ನೂ ಬಂದಿರಲಿಲ್ಲ, ಆದ ಕಾರಣ ನೂರು ಗ್ರಾಮ್ ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ಆಮೇಲೆ ಇದು ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಇದು ಗರಂ ಮಸಾಲೆ ಎಲ್ಲ ಸೇರಿಬಿಟ್ಟು ಗರಂ ಮಸಾಲೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಎಲ್ಲ ತೆಂಗೆಲ್ಲ ಒಂದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಹುರಿದ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು. ನಾವಿಲ್ಲಿ ಖಾರ ಕಡಿಮೆ ಯೂಸ್ ಮಾಡಿದ್ದೀವಿ, ಅದಕ್ಕೆಲ್ಲ ನಮ್ಗೆ ರೈಸಿಗೆ ಕಲರ್ ಕಡಿಮೆ ಬಂದಿದೆ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ರೆಡ್ ಬರುತ್ತಲ್ಲ, ಅದು ಅದು ತೊಗೊಂಡ್ಬಿಟ್ಟು ಹುರ್ಕೋಬೇಕು, ಚೆನ್ನಾಗಿ ಕಲರ್ ಬರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ದೇವಸ್ಥಾನ ಪ್ರಸಾದ ಮಾಡಿದ್ದೀವಿ ನಾವು ಇಲ್ಲಿ ವಿತೌಟ್ ಗಾರ್ಲಿಕ್ಕು ಮತ್ತು ಆನಿಯನ್ನು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕಿದು. ಆದ ಕಾರಣ ನಾವು ಸ್ವಲ್ಪ ಖಾರ ಕಡಿಮೆ ಇಟ್ಟಿದ್ದೀವಿ. ಎಲ್ಲ ಚಿಕ್ಕವರು ದೊಡ್ಡವರು ಎಲ್ಲ ಬರ್ತಾರಲ್ಲ, ಖಾರ ಕಡಿಮೆ ತಿಂತಾರೆ, ಕೆಲವರು ಖಾರ ಜಾಸ್ತಿ ತಿಂತಾರೆ. ಇನ್ನೊಂದು ಯೂಸ್ ಇನ್ನೊಂದು ವಿಡಿಯೋ ಮಾಡಿದ್ದೀವಿ ನೋಡಿ, ಅದು ಕಡಿಮೆ ಒಂದೂವರೆ ಗ್ಲಾಸಿಗೆ ಅದು ಚೆನ್ನಾಗಿ ಬಂದಿದೆ. ಕಲರೆಲ್ಲ ಎಲ್ಲ ನೋಡೋದಕ್ಕೆಲ್ಲ ಮತ್ತು ಟೇಸ್ಟು ಚೆನ್ನಾಗಿದೆ ಅಲ್ಲಿ. ಇದು ಮಾತ್ರ ನಾವು ಸ್ವಲ್ಪ ಖಾರ ಕಡಿಮೆ ಹಾಕಿ ಮಾಡಿರೋ ಕಾರಣ ಸ್ವಲ್ಪ ಕಲರ್ ಕಡಿಮೆ ಬಂದಿದೆ ಅಷ್ಟೇ. ಸ್ವಲ್ಪ ಅರಿಶಿಣ ಇದೇ ಟೈಮಲ್ಲಿ ಹಾಕೋತಿದ್ದೀನಿ, ಒಂದು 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 ಟೀ ಸ್ಪೂನ್ ಸಾಕು ಅರಿಶಿಣ. ಹುರ್ಕೊಳ್ಳೋ ಟೈಮಲ್ಲಿ ಚೆನ್ನಾಗಿ ಕಲರ್ ಬರುತ್ತೆ ಅದು. ಮತ್ತು ಲವಂಗ ಗರಂ ಮಸಾಲನೂ ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ದೀನಿ ಇಲ್ಲಿ. ಈ ಬಗ್ಗೆ ಜಾಸ್ತಿ ಹಾಕೋದು ಸ್ವಲ್ಪ ಸ್ವಲ್ಪ. ಈ ಥರ ಚೆನ್ನಾಗಿ ಹುರ್ಕೊಂಡ್ಬಿಟ್ರೆ ಇದು ಸ್ವಲ್ಪ ಚೆನ್ನಾಗಿ ಮಸಾಲೆ ಘಮ ಬರುತ್ತೆ. ನಮಗೆ ಪೇಸ್ಟ್ ಮಾಡ್ಕೋಬೇಕಿದು. ನೋಡಿ ಮಾಡೋ ವಿಧಾನ ಪೇಸ್ಟ್ ಮಾಡ್ಕೊಂಡ್ಬಿಡೋಣ. ರುಬ್ಕೊಂಡ್ಬಿಟ್ಟು ಫಸ್ಟಿಗೆ ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದು ಬಾಣ್ ಬಾಣಲಿಗೆ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಕಾಜು ಹಾಕ್ಕೊಂಡು ಸ್ವಲ್ಪ ಕೆಂಪು ಹೋಗೋರು ಹುರ್ಕೊಂಡ್ಬಿಡೋಣ. ಕಾಜು ಬಟಾಣಿ ಎರಡರಲ್ಲಿ ಒಂದು ಅದಕ್ಕೆ ಹಾಕಿದ್ರು ಓಕೆನೆ, ಎರಡು ಹಾಕೋ ಏನು ಇದಿಲ್ಲ, ನಾವು ಎರಡು ಹಾಕಿದ್ದೀವಿ. ಮತ್ತು ಇಲ್ಲಿ ನಾವು ಈರುಳ್ಳಿ ಆಗಲಿ ಮತ್ತು ಬೆಳ್ಳುಳ್ಳಿ ಯಾವುದೂ ಯೂಸ್ ಮಾಡಿಲ್ಲ, ಪ್ರಸಾದಕ್ಕೆ ಮಾಡ್ತಾ ಇರೋದು. ತುಂಬ ಸಖತ್ತಾಗಿ ಬರುತ್ತೆ. ನಾನು ಚೆನ್ನಾಗಿ ಬರುತ್ತಿಲ್ಲ ಅಂತ ಯೋಚನೆ ಮಾಡ್ತಾ ಮಾಡಿದೆ. ಅವತ್ತು ಫಸ್ಟ್ ಟೈಮ್ ಮಾಡಿದೆ ನಾನು ವಿತೌಟ್ ಗಾರ್ಲಿಕ್ ಮತ್ತು ಆನಿಯನ್ನು. ನೋಡೋಣ ಅದು ಸರಿ ಹಂಗೆ ಬರುತ್ತೆ ಅಂತ ಮಾಡಿದ್ರೆ ಚೆನ್ನಾಗಿ ಬಂದಿದೆ. ಬರೀ ಶುಂಠಿ ಹಾಕಿ ಮಾಡೋದ್ರಿಂದ ಸಖತ್ತಾಗಿ ಬರುತ್ತೆ ಟೇಸ್ಟ್ ಮಾತ್ರ.
ನಾವು ಅದು ನೋಡೋಣ ನೋಡೋಣ ಅಂತೇಳ್ಬಿಟ್ಟು ಮಾಡಿದ್ವಿ. ಅವತ್ತು ದೇವಸ್ಥಾನ ಕೊಡೋ ಪ್ರಸಾದ ಅಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅಂತೇಳ್ಬಿಟ್ಟು ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಸ್ವಲ್ಪ ಈ ಕಾಜೆಲ್ಲ ರೆಡ್ ಆಗಬೇಕು. ನೀವು ಮನೇಲಿ ಈ ಥರ ಫಂಕ್ಷನ್ ಇದ್ದಾಗ ಮತ್ತು ಯಾವ ಬರ್ಡೇ ಬರ್ತ್ಡೇ ಇದ್ದಾಗ ಒಂದು ನಾಲ್ಕು ಕೆ ಜಿ ಮೂರು ಕೆ ಜಿ ಮಾಡಬೇಕಂದ್ರೆ ಈ ಥರ ಮಾಡ್ಕೋಬೋದು. ಅಸಲು ಜಾಸ್ತಿ ಕ್ವಾಂಟಿಟಿಯಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಶುಂಠಿ ಹಾಕ್ಕೊಂಡೆ, ಶುಂಠಿ ಹಾಕಿ ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ಮು ಒಗ್ಗರಣೆಗೆ ನೀವು ಈರುಳ್ಳಿ ಇರೋದ ಕಾರಣ ಇಲ್ಲಿ ಡೈರೆಕ್ಟಾಗಿ ಕ್ಯಾಪ್ಸಿಕಮ್ ಹಾಕ್ಕೊಂಡ್ಬಿಟ್ಟು ನೀವು ಶುಂಠಿ ಕ್ಯಾಪ್ಸಿಕಮ್ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಸ್ಟಾರ್ಟ್ ಮಾಡಿಬಿಡೋದು. ಇವಾಗ ನಾವೆಲ್ಲ ಇದು ಚೆನ್ನಾಗಿ ಇದು ಕುದೀತಲ್ಲ, ಕುದಾದ್ಮೇಲೆ ಇದು ಪೇಸ್ಟ್ ನಾನು ಇವಾಗ ಗರಂ ಮಸಾಲೆ ಪೇಸ್ಟ್ ಹುರ್ಕೊಂಡಿದ್ದೀನಲ್ಲ ಅದು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು ಸ್ವಲ್ಪ ಕ್ಯಾಪ್ಸಿಕಮ್ ಎಲ್ಲ, ಕ್ಯಾಪ್ಸಿಕಮ್ಮು ಶುಂಠಿ ಎಲ್ಲ ಇರುತ್ತಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಅದಕ್ಕೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಪೇಸ್ಟ್ ಹಾಕ್ಕೋಬೇಕು. ಪೇಸ್ಟು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹುರಿಬೇಕು. ಇದು ಪೇಸ್ಟ್ ಸ್ವಲ್ಪ ಅದೆಲ್ಲ ನಾನು ಮೆಣಸಿನ್ಕಾಯಿ ಮತ್ತು ಶುಂಠಿ ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡು ಹುರ್ಕೊಂಡಿದ್ದೀವಲ್ಲ, ಇಲ್ಲಿ ಸ್ವಲ್ಪ ಚೆನ್ನಾಗಿ ನಾವು ಇಲ್ಲೂ ಸ್ವಲ್ಪ ಹುರ್ಕೋಬೇಕು. ಚೆನ್ನಾಗಿ ಒಗ್ಗರಣೆ ಬಂದರೆ ಟೇಸ್ಟಾಗಿ ಬರುತ್ತೆ ರೈಸು. ಸ್ವಲ್ಪ ಚೆನ್ನಾಗಿದು ಆದಮೇಲೆ ಟೊಮೊಟೊ ಹಾಕ್ಕೊಳ್ಳೋಣ. ಇಲ್ಲಿ ಟೊಮೊಟೊ ಹಾಕೊಂಡು ಸ್ವಲ್ಪ ಮತ್ತೆ ಬೇಯಿಸ್ಬೇಕು, ಅದಕ್ಕೂ ಒಂದು ಎರಡು ನಿಮಿಷ. ಸ್ವಲ್ಪ ಇಲ್ಲಿ ಬೆಲ್ಲನೂ ಕೂಡ ಯೂಸ್ ಮಾಡ್ಕೋಬೋದು ನೀವು ಟೊಮೊಟೊ ರೈಸಿಗೆ. ಚೂರೇ ಚೂರು ಬೆಲ್ಲ ಹಾಕ್ಕೋಬೋದು. ಮತ್ತು ಒಗ್ಗರಣೆ ಟೈಮಲ್ಲಿ ಕಸ್ತೂರಿ ಮೆಂತಿ ಕೂಡ ಹಾಕೊಳ್ಳಿ ಸ್ವಲ್ಪ. ನಾನು ಟೊಮೊಟೊ ಹಣ್ಣು ಹಾಕೊಂಡಿದ್ದೀನಿ. ಟೊಮೊಟೊ ಒಂದು ಎಂಟರಿಂದ ಹತ್ತು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಕೆ ಜಿ ಟೊಮೊಟೊ. ಇಲ್ಲಿ ನಾವು ಐದು ಕೆ ಜಿ ರೈಸಿಗೆ ನಾವು ಹತ್ತು ಲೀಟ್ರ್ ನೀರು ಹಾಕ್ಕೊಂಡಿದ್ದೀವಿ. ಒಂದು ಕೆ ಜಿಗೆ ಎರಡು ಲೀಟ್ರ್ ನೀರು ಬೇಕು. ಬಟಾಣಿ ಹಾಕೊಳ್ಳೋಣ, ಸ್ವಲ್ಪ ಇದಾಯಿತು.
ತುಂಬ ಸುಲಭವಾಗಿ. ಮತ್ತು ಇದು ಯಾವ ಥರ ಅಂದರೆ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡು ಯೂಸ್ ಮಾಡದೆ ಮಾಡಿದ್ದೀವಲ್ಲ, ಅದು ಆ ಥರ ಈ ಥರ ಮಾಡಿದಾಗ ಯಾವ ಥರ ಬರುತ್ತೆ ಅಂತ ಯೋಚನೆ ಮಾಡ್ತಾ ಮಾಡಿದ್ದೀವಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತಿದ್ದು ಕೂಡ. ಎಲ್ಲರೂ ದೇವಸ್ಥಾನದಲ್ಲಿ ಎಲ್ಲರೂ ಇಷ್ಟಪಟ್ಟರು. ನಾವು ಇಲ್ಲಿ ಎಲ್ಲರೂ ಬರ್ತಾರೆ ದೇವಸ್ಥಾನ, ಸ್ವಲ್ಪ ಖಾರ ಕಡಿಮೆ ಇಟ್ಟಿದ್ದೀವಿ. ಅಸಲು ನಮ್ಮದು ರೈಸ್ ಸ್ವಲ್ಪ ಕಲರ್ ಮಾತ್ರ ಕಡಿಮೆ ಬಂತು, ಅದಕ್ಕೆ ಬಿಟ್ಟರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಚಿಕ್ಕ ಹುಡುಗರು ಮತ್ತು ದೊಡ್ಡವರೆಲ್ಲ ಬರ್ತಾರೆ, ಕೆಲವರು ಖಾರ ತಿನ್ನೋರು ಬರ್ತಾರಲ್ಲ, ಸೊ ಸ್ವಲ್ಪ ಖಾರ ಕಡಿಮೆ ಮಾಡ್ಕೊಂಡು ಕಲರ್ ಸ್ವಲ್ಪ ಕಡಿಮೆ ಬಂತು. ಇನ್ನು ನೀವು ರೆಡ್ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ರೆ ಕಲರ್ ಒಳ್ಳೆ ಕಲರ್ ಬರುತ್ತೆ ನಿಮಗೆ. ನೋಡಿ, ಈ ಥರ ನಾವು ಮಾಡ್ತಾ ಮಾಡ್ತಾ ಇರಬೇಕು. ತಗ ಈ ಥರ ಒಗ್ಗರಣೆ ಕೊಟ್ಟಾಗ ತುಂಬ ಅಂದರೆ ತುಂಬ ಸಖತ್ತಾಗಿ ಬರುತ್ತೆ ಟೇಸ್ಟ್ ಮಾತ್ರ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀರೆಲ್ಲ ಅಳತೆ ಮಾಡಿ ಇಟ್ಕೊಂಡಿದ್ದೆ, ಹಾಕೊಂಬಿಟ್ಟೆ ಹತ್ತು ಲೀಟ್ರ್ ನೀರು. ನೀವು ಈ ಒಗ್ಗರಣೆ ಕೊಡೋಕ್ಕಿಂತ ಸ್ಟಾರ್ಟಿಂಗ್ ಒಂದು ಪಾಯಿಂಟ್ ಏನು ಏನು ಮಾಡಬೇಕಂದ್ರೆ, ರೈಸನ್ನು ಸ್ವಲ್ಪ ಒಂದು ಟೈಮ್ ತೊಳೆದ್ಬಿಟ್ಟು ನೆನೆ ನೆನೆಸ್ಬೇಕು. ಅದಕ್ಕೆ ಎಷ್ಟೊತ್ತಂದರೆ ಇವಾಗ ರೈಸ್ ಮಾಡೋರಿಗೆ ಎಷ್ಟು ಟೈಮ್ ಆಗುತ್ತೆ, ಒಗ್ಗರಣೆ ಕೊಡೋಕೆ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ನಿಮಿಷ ಬೇಕು. ಅಷ್ಟೋ ತನಕ ಚೆನ್ನಾಗಿ ನೆನೀಲಿ ಅದು ರೈಸ್ ಕೂಡ ನೆನೆಯುತ್ತೆ, ಚೆನ್ನಾಗಿ ಅಗಳ ಅಗಳಾಗಿ ಬರುತ್ತೆ ಅನ್ನ. ಮುಂಚೆನೇ ಒಗ್ಗರಣೆ ಕೊಡೋಕೆ ಮುಂಚೆನೇ ನೀವು ನೆನೆಸಿಟ್ಕೋಬೇಕು ಸ್ವಲ್ಪ. ಉಪ್ಪು ನೋಡಿ ಹಾಕ್ತಾಯಿದ್ದೀನಿ, ಕಲ್ಲು ಉಪ್ಪು ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಹಾಕೋತಾ ಇದ್ದೀನಿ. ಐದು ಟೀ ಸ್ಪೂನ್ ಹಾಕೋಬೇಕು ನೀವು ಇಲ್ಲಿ ಉಪ್ಪು. ಕಲ್ಲು ಉಪ್ಪು ಹಾಕ್ಕೊಂಡಿದ್ದೀವಿ ನಾವು. ಪುಡಿ ಬೇಕಾದ್ರೆ ಪುಡಿ ಉಪ್ಪು ಹಾಕೊಳ್ಳಿ. ರೈಸ್ ಮಾತ್ರ ನೆನೆಸಿಟ್ಕೋಬೇಕು ನಾವು. ರೈಸ್ ನೆನೆಸಿಟ್ಕೊಂಡು ತೊಳೆದ್ಬಿಟ್ಟು ನೆನೆಸಿಟ್ಕೊಂಡ್ರೆ ಅಗಳ ಅಗಳಾಗಿ ಬರುತ್ತೆ ಅನ್ನ. ಸ್ವಲ್ಪ ಇದೆಲ್ಲ ನೀರು ಹಾಕೊಂಡು ಸ್ವಲ್ಪ ಕುದಿಬೇಕು. ಕುದಿ ಕುದಿಯೋ ಟೈಮಲ್ಲಿ ನಾವು ತೊಳೆದಿರೋ ರೈಸನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಥರ ರೈಸ್ನ ನಾನು ತೊಳೆದಿಟ್ಕೊಂಡಿದ್ದೀನಿ ಮುಂಚೆನೇ ನೀರಲ್ಲಿ ಹಾಕ್ತಾಯಿದ್ದೀನಿ.
ಈಗೆಲ್ಲ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ ರೈಸ್ ಮಾತ್ರ. ಹಾಕೊಂಡ್ಮೇಲೆ ಚೆನ್ನಾಗಿ ಬೇಯಬೇಕು. ಎಷ್ಟು ಬೇಕಾದ್ರೆ ಏಯ್ಟಿ ಪರ್ಸೆಂಟೇಜ್ ಬೇಯಬೇಕದು. ಏಯ್ಟಿ ಪರ್ಸೆಂಟೇಜ್ ಬೇಯ್ದಾದಮೇಲೆ ನಾವು ದಮ್ ಕಟ್ಟಬೇಕು ಇದಕ್ಕೆ. ದಮ್ಮು ಹತ್ತು ನಿಮಿಷ ನಾವು ಸ್ವಲ್ಪ ಲೋ ಫುಲ್ ಲೋ ಫ್ಲೇಮಲ್ಲಿ ಇಡಬೇಕು, ಚಿಮಣಿ ಇಟ್ಟಂಗೆ ಆ ಥರ ಇಟ್ಬಿಟ್ಟು ಹತ್ತು ನಿಮಿಷ ಇಡಬೇಕು. ಫುಲ್ ಆಫ್ ಮಾಡಿಬಿಟ್ಟು ಹತ್ತು ನಿಮಿಷ ಇಡ್ಬೇಕು ದಮ್ಮು. ಆವಾಗ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ದಮ್ ಕಟ್ಟೋದು ಒಂದು ಸ್ವಲ್ಪ ಒಂದು ಒಂಥರ ಐಡಿಯಾನೇ ಅದು. ಚೆನ್ನಾಗಿ ಬರುತ್ತೆ ರೈಸ್ ಮಾತ್ರ, ಅಗಳ ಅಗಳ ಬರುತ್ತೆ. ಹಾಗೆ ಬೇಯ್ಸೋಕೆ ಹೋದರೆ ಚೆನ್ನಾಗಾಗಲ್ಲ, ದಮ್ ಕಟ್ಟಲೇಬೇಕು ನಾವು. ಫುಲ್ ಲೋ ಫ್ಲೇಮ್ ಅಂದರೆ ಚಿಮಣಿ ಥರ ಇಡಬೇಕು. ಚಿಮಣಿ ಥರ ಇಟ್ಬಿಟ್ಟು ಹತ್ತು ನಿಮಿಷ ಇಡಬೇಕು. ಆಮೇಲೆ ಹತ್ತು ನಿಮಿಷ ನಾವು ಫುಲ್ ಒಲೆ ಆಫ್ ಮಾಡಿಬಿಟ್ಟು ಅದೊಂದು ಹತ್ತು ನಿಮಿಷ ಇಟ್ಕೋಬೇಕು. ನೋಡಿ ಯಾವ ಥರ ಬರುತ್ತೆ ನಮ್ಮ ರೈಸು. ನಾವು ಇನ್ನೊಂದು ಸ್ವಲ್ಪ ಪಾತ್ರೆ ದೊಡ್ಡದು ತೊಗೋಬೇಕಿತ್ತು, ಅದು ಅವತ್ತು ನಾವು ಇರಲಿಲ್ಲ ನಮ್ಮ ಹತ್ರ ಅವೈಲೇಬಲು, ಆದ ಕಾರಣ ನಾವು ಚಿಕ್ಕದೇ ತೊಗೊಂಡಿದ್ದೀವಿ. ನೋಡಿ ರೈಸ್ ಯಾವ ಥರ ಬರ್ತಾಯಿದೆ. ನಾವು ಇದರಲ್ಲಿ ಟ್ವೆಂಟಿ ಪರ್ಸೆಂಟೇಜ್ ನೀರಿದ್ದಾಗ ಮಾತ್ರ ನಾವು ನೀರಿರುವಾಗ ದಮ್ ಕಟ್ಕೋಬೇಕು. ನೋಡಿ ಈ ಥರ ಒಂದು ಸ್ವಲ್ಪ ನೀರು ಕಾಣ್ತಾ ಇಲ್ಲ, ಸ್ವಲ್ಪ ಕೆಳಗಡೆ ಇರುತ್ತೆ ನೀರು. ಕೊತ್ತಂಬರಿ ಮೇಲ್ಗಡೆ ಎಲ್ಲ ಉದುರಿಸ್ಬಿಟ್ಟು ದಮ್ ಕಟ್ಬಿಡೋಣ. ಸ್ವಲ್ಪ ಸ್ವಲ್ಪ ನೀರು ಇರಬೇಕು, ಆವಾಗ ದಮ್ ಕಟ್ಟಬೇಕು. ಕೆಳಗಡೆ ಹೊತ್ತೋ ಚಾನ್ಸಸ್, ಫುಲ್ ಲೋ ಅಲ್ಲಿ ಇರಬೇಕು ಫ್ಲೇಮು. ನೋಡಿ ಈ ಥರ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಮೇಲೆ ಒಂದು ಭಾರ ಇಡ್ತಾಯಿದ್ದೀವಿ ನಾವು ಕ್ಯಾನು, ಇಪ್ಪತ್ತು ಲೀಟ್ರ್ ನೀರು ಕ್ಯಾನು. ಈ ಟೈಮಲ್ಲಿ ಹತ್ತು ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಡಬೇಕು ಕೆಳಗಡೆ. ನೋಡಿ ಆಯಿತು, ಹತ್ತು ನಿಮಿಷ ಆಫ್ ಮಾಡಿಬಿಟ್ಟು ಆಮೇಲೆ ತೆಗಿತಾ ಇದ್ದೀವಿ ನೋಡಿ ಇವಾಗ. ನೋಡಿ ಯಾವ ಥರ ಬಂತು ನೋಡಿ, ಎಷ್ಟೊಂದು ಅಗಳಗಳು ಬಂತು ರೈಸ್, ಎಷ್ಟೊಂದು ಸಖತ್ತಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಅವತ್ತು ನಾವು ಮಾಡಿದಾಗ. ನೀವು ಈ ಥರ ಫಂಕ್ಷನಲ್ಲಿ ಮನೆಯಲ್ಲಿ ಯಾವುದಾದ್ರೂ ಬರ್ತ್ಡೇ ಇದ್ದಾಗ ಮಾಡಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ಕೋಬೋದು, ನಾವು ಮಾಡ್ಕೊಂಡಿಲ್ಲ ಅಷ್ಟೇ. ಮೂರಿಂದ ನಾಲ್ಕು ಬೆಳ್ಳುಳ್ಳಿ ಯೂಸ್ ಮಾಡಿರಿ, ಈರುಳ್ಳಿ ನಾಲ್ಕು ಯೂಸ್ ಮಾಡ್ಬೋದು. ಎಲ್ರಿಗೂ ಧನ್ಯವಾದ.